ಮೂವತ್ತು ಇಪ್ಪತ್ತು ಇರಬೇಕು.
ಮೂವತ್ತು ಇಪ್ಪತ್ತು ಇಪ್ಪತ್ತು ಹ್ಞೂ
ಮೂವತ್ತು ಮೂವತ್ತು ಇಪ್ಪತ್ತಾ? ಮೂವತ್ತು ಇಪ್ಪತ್ತು. ಎಷ್ಟು ಕುರಿ ಬಿಡ್ಬೋದು?
ಇಲ್ಲಿ ಹತ್ತು ಎಂಟೆಂಟು ಲೆಕ್ಕ ಹಾಕಿ
ಹಾಂ
ಒಂದು
ಅದ್ರಲ್ಲಿ ಹತ್ತೇ ಹಾಕಿದ್ದೀವಿ, ಹತ್ತು ಹತ್ತು ಹಾಕಿದ್ದೀವಿ.
ಹಾಂ ಒಟ್ಟಿನಲ್ಲಿ ಚಿಕ್ಕದಾಗೆ ಚಕ್ಕದಾಗಿ
ಅದಕ್ಕೆ
ಹ್ಞೂ ಹಾಂ ಹಾಂ ಹಾಂ
ಮಾಡಿದ್ದೀರಿ ಈ ಜಾಗದಲ್ಲಿ. ನೋಡಿ ಸಿಂಪಲ್ಲಾಗೆ ಅಡೆಗಡೆ. ರಮೇಶಣ್ಣ, ಈ ಟಗರುಗಳು
ಹ್ಞೂ ಹ್ಞೂ
ಎಷ್ಟಾವೆ ಟಗರುಗಳು?
ಹತ್ತೊಂಬತ್ತು ಇಪ್ಪತ್ತೊಂದು
ಇಪ್ಪತ್ತೊಂದು ಇಪ್ಪತ್ತೊಂದು
ಇಪ್ಪತ್ತೊಂದವ? ಇಪ್ಪತ್ತೊಂದು ಟಗರ.
ಹ್ಞೂ
ಒಂದೊಂದು ಬಾಕ್ಸಲ್ಲಿ ಎಷ್ಟೆಷ್ಟು ಬಿಡ್ಬೋದು?
ಹತ್ತತ್ತು
ಹತ್ತತ್ತು. ಎಷ್ಟು ಬಾಕ್ಸ್ ಅವ ಇಲ್ಲಿಗೆ?
ಒಂದು ಎರಡು ಮೂರು ನಾಲ್ಕು ಐದು ಆರು ಬಾಕ್ಸ್.
ಆರು ಆರು ಬಾಕ್ಸ್ ಅವ? ಆರು ಬಾಕ್ಸು ಆರು ಬಾಕ್ಸು. ಒಂದು ಆಡು ಮರಿ ಅದೇ,
ಒಂದು
ಒಂದು ಆಡು ಮರಿದಾರೆ.
ಆಡು ಮರಿ ಅದೇ. ಒಂದೊಂದ್ರಲ್ಲಿ ಹತ್ತತ್ತು.
ಹ್ಞೂ
ಇದು ಖಾಲಿ ಮಾಡಿದಿರಿ.
ಹ್ಞೂ
ಹಾಂ, ಈಗ ಖಾಲಿ ಆಗಿದೆ.
ಟಗರುಗಳು ಮಾರ್ಕೊಂಡಿದ್ದೀರಾ?
ಹ್ಞೂ
ಈ ಮೇಕೆ ಮಾರಿದ್ರು.
ಮೇಕೆ ಇದ್ವಾ?
ಹ್ಞೂ
ಮೇವು ಏನು ಮೇವು ಹಾಕ್ರಿ ಇವಕ್ಕೆ?
ಜೋಳ, ಫಸ್ಟ್ ಸೀಮೆ ಹುಲ್ಲು,
ಹಾಂ ಮಾತಾಡೋ ಮರಿ, ನೀನು ಏನು ಮೇವು ಹಾಕರ?
ಸೀಮೆ ಹುಲ್ಲು,
ಸೀಮೆ ಹುಲ್ಲು, ಮುಸ್ಕಿನ ಜೋಳ, ಫೀಡ್ಸು,
ಹಾಂ ಹಾಂ
ಹಿಂಡಿ,
ಹಿಂಡಿ,
ಹಾಂ
ಆಯಲ್.
ಆಯಲ್.
ಆಯಿಲು. ಇವಾಗ ಇವುದನ್ನ ಮಾರಾಟಕ್ಕೆ ಬಿಡ್ತೀರಾ?
ಹಾಂ ಕೊಡ್ ಹಾಂ ಕೊಡ್ತೀವಿ.
ಏನು ರೇಟ್ ಅಣ್ಣ?
ಇವಾಗ ಇವಾಗ ಮೇಕೆ ಎಲ್ಲ ಕೊಟ್ಬಿಟ್ವಲ್ಲ, ಇವಾಗ ಟಗರು ಮಾತ್ರ ಉಳಿದವೆ.
ಹಾಂ ಹಾಂ
ಈ ಟಗರು ಇವಾಗೆಲ್ಲ ನಾವೆಲ್ಲ ಫೈನಲ್ಗೆ ಒಂಬತ್ತುವರೆ ಒಂಬತ್ತುವರೆ.
ಫೈನಲ್ ಒಂಬತ್ತುವರೆ.
ಹ್ಞೂ ಯಾರೇ ಬಂದರೂ ಅಷ್ಟೇ ಫೈನಲ್, ಇನ್ನು ವ್ಯಾಪಾರ ಇಲ್ಲ ಅಷ್ಟೇ.
ಯಾರೇ ಬಂದ್ರು ಒಂಬತ್ತುವರೆ. ಹಾಂ ಅಣ್ಣ, ಎಷ್ಟು ಕೆ ಜಿ ಬರ್ಬೋದು ಇವು ಟಗರುಗಳು?
ಇಪ್ಪತ್ತು
ಇಪ್ಪಿಪ್ಪತ್ತು
ಇಪ್ಪತ್ತು ಇಪ್ಪತ್ತೈದು ಕೆ ಜಿ.
ಇಪ್ಪತ್ತೈದು ಕೆ ಜಿ, ಕೆಲವೊಂದು ಮೂವತ್ತು ಬರ್ತವೆ.
ತೂಕ ಮಾಡಿದ್ದೀರಾ?
ಹಾಂ, ತೂಕ ಮಾಡಿದ್ವಿ.
ರಮೇಶ್ ಅಣ್ಣ, ತೂಕ ಮಾಡಿದ್ದೀರಾ?
ಹಾಂ ಮಾಡಿದ್ದೀವಿ.
ಹೌದಾ? ಇವು ಇವೆಷ್ಟು ಅಣ್ಣ ಇಲ್ಲಿ ಈ ಲೈನಲ್ಲಿ?
ಒಂಬತ್ತವೆ, ಎರಡು ಸಣ್ಣವೆ,
ಹಾಂ ಒಂಬತ್ತು
ಎರಡು ಸಣ್ಣವೆ, ಚಿಕ್ಕವು ಅವು.
ಚಿಕ್ಕವು, ಎರಡು ಸಣ್ಣ ಅವೆ.
ಹ್ಞೂ ಹಾಂ
ಹಂಗಾರೆ ಎಲ್ಲ ಸೇಲ್ಸ್ಗೆ ಮಾರಾಟ ಮಾಡ್ಬಿಡ್ತೀರಿ.
ಹಾಂ ಹಾಂ ಮಾಡ್ತೀವಿ. ಇವಾಗೇ ಬಂದರು
ಅಂದ್ರೆ ಆ ಸಣ್ಣವು ಸೇರಿ ಒಂಬತ್ತುವರೆನಾ? ಸಣ್ಣವು ಬೇರೆ ಸಪ್ರೇಟಾ?
ಅವು ಅವು ಅವಕ್ಕೆ ಅವು ಸಪ್ರೇಟು.
ಅವು ಸಪ್ರೇಟ್ ಮಾಡ್ತೀರಾ?
ಹ್ಞೂ
ಅವು ಸಣ್ಣ ಎರಡು ಸಣ್ಣವು ಸಪ್ರೇಟ್ ಬಿಡಿ ಅವು.
ಸಪ್ರೇಟ್ ಮಾಡ್ಬಿಡ್ತೀರಾ?
ಹಾಂ, ಸಪ್ರೇಟ್ ಅವು.
ಅವೇನು ರೇಟ್ ಕೊಟ್ಟಿರಿ?
ಏನು ಒಂದು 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 ಐನೂರು ಒಂದು ಸಾವಿರ ರೂಪಾಯಿ ಒಳಗಡೆ ಕಡಿಮೆ ಅಷ್ಟೇ.
ಒಂದು ಸಾವಿರಕ್ಕೆ ಒಳಗಡೆ ಕಮ್ಮಿ.
ಹಾಂ ಅಷ್ಟೇ.
ಅಣ್ಣ, ಎಷ್ಟು ತಿಂಗಳು ಮರಿ ಅಣ್ಣ ಇವು?
ಮೂರು ತಿಂಗಳು ಬರೀ.
ಎಷ್ಟು ತಿಂಗಳು ಮರಿ?
ಮೂರು ಮೂರು ತಿಂಗಳು
ಮೂರು ತಿಂಗಳು ಮರಿನಾ? ನೀವು ಇಲ್ಲಿ ಈ ಆಡು ಆಡು ಆಡೋದು ಕೊಡ್ತೀರಾ?
ಇಲ್ಲ, ಆಡ್ಕೊಡಲ್ಲ.
ಆಡು ಕೊಡಲ್ರಾ?
ಎಲ್ಲ ಖಾಲಿ ಮಾಡಿಬಿಟ್ವಲ್ಲ ಅದ.
ಆಡು ಖಾಲಿ ಮಾಡ್ಬಿಟ್ಟಿದ್ದೀರಿ.
ಇವು ಎಲ್ಲ ಒಂದೇ ಸೈಜ್ ಮರಿ ತಾನೆ ಇವೆಲ್ಲ?
ಹ್ಞೂ,
ಎಲ್ಲ ಎಲ್ಲ ಒಂದೇ ಅಂದ್ರೆ
ಒಂದೇ ಸೈಜ್ ಮರಿನೇ?
ಎಲ್ಲ ಒಂದೇ ಸೈಜು.
ಒಂದೇ ಸೈಜ್ ಮರಿನೇ?
ಅವೆರಡು ಬುಟ್ಟಿ ಅದೇ ಮ ಸ ಚಿಕ್ಕವಿದ್ವಲ್ಲ ಅವು, ಅವು ಒಳಗಡೆ ಸೇರ್ಕೊಂಡು ನೋಡು.
ಯಾವೆರಡು? ಈ ಚಿಕ್ಕ ಬುಟ್ಟಿ,
ಹಾಂ, ಅವೆರಡು.
ಇವೆರಡು ಬುಟ್ಟಿ.
ಹ್ಞೂ,
ಅಣ್ಣ ಎಷ್ಟು ದಿನ ಆಯ್ತು ಇವು ಇದು ಈ ಸೆಡ್ ಹಾಕಿ? ಈ
ಸದ್ಯಕ್ಕೆ ಆರು ತಿಂಗಳು ಮೇಲಾಯ್ತು.
ಆರು ತಿಂಗಳಾಗದೆ.
ಆರು ತಿಂಗಳ ಮೇಲೆ, ಆರು ತಿಂಗಳಾಗದ ಸೆಡ್ ಹಾಕಿ ಆರು ತಿಂಗಳು.
ಹ್ಞೂ, ಆರು ತಿಂಗಳಾಯ್ತು.
ಹಾಂ, ಇದೇ ಫಸ್ಟ್ನೇ ಬೇಕು.
ಇದೇ ಫಸ್ಟ್ನೇ ಬ್ಯಾಚು.
ಹಾಂ,
ಎಷ್ಟು ಬೇ ಎಷ್ಟು ಬಿಟ್ಟಿದ್ರಿ ಟೋಟಲ್ ಮರಿಗಳು?
ಎಲ್ಲ ನಲವತ್ತ ಐದು ಬಿಡಿದ್ರು.
ನಲ್ವತ್ತಾ ನಲ್ವತ್ತೈದು ಬಿಟ್ಟಿದ್ದೀರಾ?
ಐದು
ನಲ್ವತ್ತೈದಲ್ಲಿ ಈಗ ಯಾವ ಇವೇ ಒಂದೇ ಜಾತಿ ಅಂದ್ರೆ ಟಗರುಗಳೇ ಬ ಬಿಟ್ಟಿದ್ರಾ ಇಲ್ಲ ಬೇರೆ ಯಾವ ಬಿಡ್?
ಬೇರೆ ಟಗರುಗಳೇ, ಮೇಕೆ ಎಲ್ಲ ಖಾಲಿ ಆದ್ವಲ್ಲ, ಅವು
ಮೇಕೆ ಟಗರು
ಹಾ ಹಾ ಇವೆಲ್ಲ ಟಗರುಗಳು
ವಾತ್ಗಳು, ಇವೆಲ್ಲ ಟಗರುಗಳು. ವಾ ಹಾಂ ಬಂದ್ರೆ ಹಾಂ ನಡಿ.
ನೋಡ್ರಿ. ಟಗರುಗಳು ಮಾರಾಟಕ್ಕವೆ. ಆ, ತಲೆ ಒಂಬತ್ತುವರೆ ಹೇಳ್ತವ್ರೆ.
ಹೇಳೋದಲ್ಲ ಫೈನಲ್, ಅದು ವ್ಯಾಪಾರ ಹೇಳಲಿಲ್ಲ.
ಫೈನಲ್ಲು ವ್ಯಾಪಾರ ಎಲ್ಲ ಫೈನಲ್ ಅದು.
ಹಾಂ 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 ಫೈನಲ್
ಅವರೇ ಫೈನಲ್ ಹೇಳ್ತಾವ್ರೆ. ರೈತರು ತಾವ್ ಇರೋದು. ಆ, ಬನ್ನಿ, ಯಾರು ನಿಮ್ಗೆ ಬೇಕಾದವರು ಫೋನ್ ಫೋನ್ ನಂಬರ್ ಹಾಕಿರ್ತೀವಿ, ಕಾಂಟ್ಯಾಕ್ಟ್ ಮಾಡ್ರಿ. ಆ, ಇಲ್ಲಿ ಟೋಟಲ್ ಎಷ್ಟಾವ ಅಣ್ಣ ಅಂದ್ರೆ ಟಗರುಗಳು?
ಹತ್ತೊಂಬತ್ತು.
ಹತ್ತೊಂಬತ್ತು.
ಹತ್ತೊಂಬತ್ತವ?
ಹಾಂ, ಅದು ಈ ಎರಡು ಬುಟ್ಟಿ.
ಚಿಕ್ಕಗಳು ಸೇರಿಸಿದ್ರೆ, ಚಿಕ್ಕ ಸೇರಿಸಿದ್ರೆ ಎರಡು, ಹದ್ ಹದಿನೆಂಟು.
ಚಿಕ್ಕ ಹದಿನೆಂಟು, ಚಿಕ್ಕವು ಸೇರಿದ್ರೆ ಹತ್ತೊಂಬತ್ತು.
ಹ್ಞೂ ಹ್ಞೂ
ಹ್ಞೂ
ಒಟ್ನಲ್ಲಿ ಎಲ್ಲ ಒಂದೇ ಅವರೇಜ್ ಕೊಟ್ಬಿಡ್ತೀರಿ
ಹಾಂ ಹಾಂ ಹ್ಞೂ
ಹಾಂ ಹಾಂ
ಅಣ್ಣ. ಎಲ್ಲ ಸೇಲ್ಸ್ಕವೆ. ಫೋನ್ ನಂಬರ್ ಹಾಕಿರ್ತೀನಿ, ಯಾರ ನಿಯರ್ ಇದ್ರೆ ಕನಕಪುರ ಇಂದ ಪಕ್ಕ ಒಂದು ಆರು ಕಿಲೋಮೀಟ್ರು ಕಾಂಟ್ಯಾಕ್ಟ್ ಮಾಡಿ.
ಪಕ್ಕ.
ಫೋನ್ ನಂಬರ್ ಹಾಕಿರ್ತೀನಿ. ಸುಮ್ ಸುಮ್ಮನೆ ಫೋನ್ ಮಾಡಕ್ ಹೋಗ್ಬೇಡಿ. ಯಾರ ಇಷ್ಟ ಇದ್ರೆ ತಗೊಳ್ಳೋರು ಇದ್ರೆ ಮಾತ್ರ. ಕಟ್ಟಿಂಗು ಆಯ್ತವೆ ಮತ್ತು ಸಾಕಣೆ ಮಾಡೋರ್ಗು ಒಳ್ಳೆ ಮರಿ, ಕ್ವಾಲಿಟಿ ಚೆನ್ನಾಗವ ನೋಡಿ ಮರಿವು.
ಹ್ಞೂ,
ಮರಿ ಚಂದಾಗೆ ಸಾಕವ್ರೆ ಅಣ್ಣ. ಎಲ್ಲ ಇದು ಎಲ್ಲ ಬೀಜದವ ಇಲ್ಲ ಇಡ ಹಾಕಿದೀರಾ?
ಎಲ್ಲ ಬೀಜ ಬೀಜ.
ಎಲ್ಲ ಬೀಜವ, ಗಿಡ
ಹಾಂ, ಗಿಡ ಯಾವ ಹಾಕ್ಲಿಲ್ಲ.
ಇಡ ಯಾವ ಹಾಕ್ಲಿಲ್ಲ,
ಇಲ್ಲ.
ಹಾಂ, ಬೇರೆ ಬೀಜ
ಹಾಂ ಹಾಂ ಹ್ಞೂ,
ಎಲ್ಲ ಬೀಜದವೇನೆ?
ಎಲ್ಲ ಬೀಜ ಮರಿ.
ಎಲ್ಲ ಬೀಜವೇ.
ಎಲ್ಲ ಬೀಜದವ?
ಅವೆಲ್ಲ ಬೀಜ ಒಡೆಸಿದ್ರೆ ಯಾರು ಬೇರೆಯವ್ರು ತಗೊಳಲ್ರು.
ಹಾ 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 ಹಾ
ಒಬ್ಬೊಬ್ರು ಮುಸ್ಲಿಮ್ಸ್ ಎಲ್ಲ ಬೀಜ ಹೊಡೆದ್ರೆ ತಗೊಳಲ್ರು.
ಹಾ
ಅದಕ್ಕೆ ಅದು ನಾವು ಬೀಜ ಹೊಡೆಸೋದಿಲ್ಲ.
ಹೌದಾ?
ಹ್ಞೂ, ಎಲ್ಲ ಬೀಜ ಇರೋವೆ.
ಅಂದ್ರೆ ಎಲ್ಲ ಬೀಜ ಇರೋವೇನೆ. ಫೋನ್ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ ಬನ್ನಿ. ಎಲ್ಲ ಹೋಲ್ಸೇಲ್ ಬೆಲೆಯಲ್ಲೇ ಒಂದೇ ಬೆಲೆಗೆ ಎಲ್ಲನೂ ಕೊಟ್ಬಿಡ್ತಾರೆ. ನಿಮಗೆ ಅವರೇಜು ಮರಿ ಕ್ವಾಲಿಟಿನೂ ಸೂಪರ್ ಆಗವೆ ನೋಡಿ. ಕ್ವಾಲಿಟಿ ಚೆನ್ನಾಗವ ಮರಿಗಳು. ತೂಕನ ಬರ್ತವೆ. ಎಷ್ಟು ಕೆ ಜಿ ಬರ್ಬೋದಣ್ಣ?
ಹೇಳಿ ಇಪ್ಪತ್ತೈದು ಮೂವತ್ತರೊಳಗೆ.
ಮೂವತ್ತೊಳಗಡೆ ಮೂವತ್ತೊಳಗಡೆ ಬರ್ತವೆ ಅಂತ ಹೇಳ್ತವ್ರೆ.
ಹ್ಞೂ.
ಬರ್ರಿ ನೋಡಿ, ಮರಿ ಇಷ್ಟ ಆದ್ರೆ ಬಂದು ವ್ಯಾಪಾರ ಮುಗಿಸ್ಕೊಂಡು ತಕೊಂಡೋಗಿ.